Hello my dear YouTube family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳೋದಾದರೆ, ನಿಮ್ಮ ಪ್ರೀತಿಯ ಭವಿಷ್ಯ ಮುಂದಿನ 3 ತಿಂಗಳು ಹೇಗಿರುತ್ತೆ ಅನ್ನೋದು. ಯಾರೆಲ್ಲ ಯಾವುದೇ ಪ್ರೀತಿಯ ಸಿಚುವೇಶನ್ ಅಲ್ಲಿ ಇರಲಿ, ನಿಮ್ಮ ಪ್ರೀತಿಯ ಭವಿಷ್ಯ ಮುಂದಿನ 3 ತಿಂಗಳಲ್ಲಿ ಹೇಗಿರುತ್ತೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಎಂದಿನಂತೆ 2 ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. 2 ಕಾರ್ಡ್ಗಳ ಮೇಲೆ 2 ಸ್ಟೋನ್ಗಳನ್ನ ಇಟ್ಟಿದ್ದೀನಿ. ಯಾವ ಸ್ಟೋನ್ ಇರುವ ಕಾರ್ಡ್ ನಿಮ್ಮ ಮನಸ್ಸಿಗೆ ತುಂಬಾನೇ ಹತ್ರ ರೆಸೊನೇಟ್ ಆಗ್ತಾ ಇದೆ, ಆ ಒಂದು ಕಾರ್ಡ್ನ ನೀವು ನಿಮ್ಮ ಪರ್ಸನ್, ನಿಮ್ಮ ಪ್ರೀತಿ ಮತ್ತು ಸಂಬಂಧ, ಲವ್ ರಿಲೇಶನ್ಶಿಪ್, ಈ ಸಂಬಂಧದಲ್ಲಿ ಮುಂದಿನ 3 ತಿಂಗಳು ಏನಾಗುತ್ತೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ನಿಮ್ಮ ಪರ್ಸನ್ ಹೆಸರನ್ನ 3 ಬಾರಿ ಹೇಳ್ತಾ ಇದೊಂದು ರೀಡಿಂಗ್ನ ನೀವು ನೋಡಬೇಕಾಗತ್ತೆ, ಪ್ರೀತಿ, ಲವ್ ಲೈಫ್ ಮತ್ತು ರಿಲೇಶನ್ಶಿಪ್ಪಲ್ಲಿ. ಓಕೆ, ತಾವೆಲ್ಲರೂ ಕಮೆಂಟ್ ಮೂಲಕ ತಿಳಿಸ್ತಾ ಇದ್ದೀರಿ, ತುಂಬ ಚೆನ್ನಾಗಿ ಮೂಡ್ ಬರ್ತಾ ಇದೆ ಟ್ಯಾರೋ ರೀಡಿಂಗ್ ಅಂತ ಹೇಳಿ. ಪ್ರತಿಯೊಬ್ಬರು ಕಮೆಂಟ್ ಮಾಡಿರುವ ಪ್ರತಿಯೊಬ್ಬರಿಗೂ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತಾ, once again happy new year ಅಂತ ಹೇಳ್ತಾ ಈ ಒಂದು ರೀಡಿಂಗ್ನ ನಾನು ಮಾಡ್ತಾ ಇದ್ದೀನಿ. ತುಂಬ thanks. ಎಲ್ಲರೂ ಸ್ಕಿಪ್ ಮಾಡದೆ ವೀಡಿಯೋಸ್ಗಳನ್ನ ನೋಡಿ, ಸಂಪೂರ್ಣವಾದ ವೀಡಿಯೋಸ್ಗಳನ್ನ ನೋಡಿ, ಕಮೆಂಟ್ ಮೂಲಕ ಹೇಳ್ತಾ ಇದ್ದೀರಿ. ಪ್ರತಿಯೊಬ್ಬರಿಗೂ thanks ಅಂತ ಹೇಳ್ತಾ ನಾನು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. I hope ನೀವು ಈ 2 ಸ್ಟೋನ್ಗಳಲ್ಲಿ ಒಂದು ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ. ನಿಮ್ಮ ಪರ್ಸನ್ ಹೆಸರನ್ನ 3 ಬಾರಿ ಹೇಳ್ತಾ ಆ ವ್ಯಕ್ತಿಯ ಮುಖ ಚೆಹರೆನ ಮನಸ್ಸಿನಲ್ಲಿ ಕಣ್ಮುಂದೆ ಬರ್ಸ್ಕೊಳ್ತಾ ಅವರಿದ್ದಾರೆ ಅನ್ನೋ ಥರ ಫೀಲ್ ಮಾಡ್ತಾ ಈ ಒಂದು ರೀಡಿಂಗ್ನ ನೀವು ನೋಡಬೇಕಾಗತ್ತೆ. ಯಾಕೆ ಆ ಥರ ಹೇಳ್ತೀನಿ ಅಂತ ಹೇಳಿದಾಗ, ಆ ವ್ಯಕ್ತಿ ಎನರ್ಜಿ ಇಲ್ಲಿ ಕನೆಕ್ಟ್ ಆದಾಗ ನಿಮಗೆ ಆ ವ್ಯಕ್ತಿ ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ, ಆ ವ್ಯಕ್ತಿ ಸಿಚುವೇಶನ್ ಏನಾಗುತ್ತೆ, ನಿಮ್ಮಿಬ್ಬರು ಲವ್ ಲೈಫ್ ಮುಂದಿನ ಪ್ರಿಡಿಕ್ಷನ್ ಹೇಗಿದೆ ಅನ್ನೋದು ನನಗೆ ಹೇಳೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಬಹುದು. ನಿಮ್ಮ ಪರ್ಸನ್ ಹೆಸರನ್ನ 3 ಬಾರಿ ಹೇಳ್ತಾ ಒಂದು ಹೈ ಎನರ್ಜಿಯಿಂದ ನೀವು ಈ ಕಾರ್ಡ್ನ ಪಿಕ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಳಿ ಅಂತ ಹೇಳ್ತಾ ನಾ ಈ ಒಂದು ರೀಡಿಂಗ್ನ ಶುರು ಮಾಡ್ತಿದ್ದೀನಿ. ಯಾರೆಲ್ಲ ಫಸ್ಟ್ ಕಾರ್ಡ್ ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ಏನಾಗಿದೆ ನೋಡೋಣ. ಮುಂದಿನ 3 ತಿಂಗಳ ಲವ್ ಲೈಫ್ ಹೇಗಿರುತ್ತೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ನಿಮ್ಮ ಪರ್ಸನ್ ಹೆಸರನ್ನ 3 ಬಾರಿ ನೆನ್ಪು ಮಾಡ್ಕೊಳ್ಳಿ, ಅದು ಯಾವುದೇ ಸಿಚುವೇಶನಲ್ಲಿರಲಿ. ನೆಕ್ಸ್ಟ್ ಮುಂದಿನ ಫ್ಯೂಚರ್ 3 months prediction ಹೇಗಿರುತ್ತೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ನಿಮ್ಮ ಪರ್ಸನ್ ಹೆಸರನ್ನ 3 ಬಾರಿ ಹೇಳ್ತಾ ನೋಡಿ. ನಿಮ್ಮ ಪರ್ಸನ್ ಎನರ್ಜಿ ಹೇಗಿದೆ, ನಿಮ್ಮ ಎನರ್ಜಿ ಹೇಗಿದೆ. ಓಕೆ, ನಿಮ್ಮ ಪರ್ಸನ್ ಎನರ್ಜಿ ಹೇಗಿದೆ. 10 of Pentacles, ಓಕೆ, ಮುಂದಿನ 3 ತಿಂಗಳ ಭವಿಷ್ಯ ನಿಮ್ಮ ಪರ್ಸನ್ ವಿಚಾರದಲ್ಲಿ ನಾನು ನೋಡೋದಾದರೆ, ಯಾವುದೇ ವಿಚಾರ ಯಾವುದೇ ಡಿಸಿಷನ್ ತಗೊಳ್ಳೋದಕ್ಕೆ ತುಂಬಾ ನಿಧಾನ ಮಾಡ್ತಾ ಇದ್ದಾರೆ. ಅಥವಾ ನಿಮ್ಮಿಂದ ನೀವೇನೇ ಅವರಿಗೆ ಸತ್ಯ ಕೇಳೋದಾಗಿರಬಹುದು, ಏನೇ ವಿಚಾರಗಳನ್ನ ನೀವು ಅವರನ್ನು ಪದೇ ಪದೇ ಕೇಳೋದಾಗಿರ್ಬೋದು, ಏನೇ ಮಾತಾಡೋದು ಇರಬಹುದು, ಅದನ್ನು ಅವರು ಸತ್ಯನ ಬಾಯಿ ಬಿಡದೇನೆ ಇದ್ದಾರೆ. ಅದನ್ನು ನೀವು ಅದರಿಂದ ನಿಮಗೆ ತುಂಬಾ ಮೈಂಡ್ ಡೈವರ್ಟ್ ಆಗ್ತಾ ಇದೆ ಅಂತಲೇ ಹೇಳಬಹುದು. ಎಷ್ಟೇ ಕಾಡಿದ್ರು ಎಷ್ಟೇ ಬೇಡಿದ್ರು ಕೆಲವೊಂದು ವಿಚಾರಗಳು ನಿಮ್ಗೆ ಬೇಕಾಗಿರತ್ತೆ. ಆ ವ್ಯಕ್ತಿ ಏನು ಮಾಡ್ತಾ ಇದ್ದಾರೆ, ನಿಮ್ಮ ಹತ್ರ ಅದನ್ನ ಹಂಚ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಸೊ ಇದರಿಂದ ನೀವೇನು ಮಾಡ್ತಿದ್ದೀರಿ, ಮನಸ್ಸಿಗೆ ನೋವಾಗ್ತಾ ಇದೆ. ಕೆಲವೊಂದು ಫ್ರೆಂಡ್ಸ್ ವಿಚಾರದಲ್ಲಾಗಿರಬಹುದು, ಕೆಲವೊಂದು ನಿರ್ಧಾರಗಳನ್ನ ಈ ವಿಷಕಾರಿ ಸಂಬಂಧಗಳಿಂದ ನಿಮ್ಗೊಂದಷ್ಟು ನೋವುಗಳು ಉಂಟಾಗ್ತಾ ಇದೆ ಅಂತಲೇ ಇಲ್ಲಿ ನನಗೆ ತೋರಿಸ್ತಾ ಇದೆ. ಈ ಫ್ರೆಂಡ್ಸ್ ನಿಮಗೆ ಹರ್ಟ್ ಮಾಡುವಂಥದ್ದಾಗಿರ್ಬೋದು ಈ ಸಂಬಂಧದ ವಿಚಾರದಲ್ಲಿ, ಅಥವಾ ನಿಮ್ಮ ಪರ್ಸನ್ ಹತ್ರ ಹೋಗಿ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡೋದಾಗಿರಬಹುದು, ಅಥವಾ ನಿಮ್ಮ ಹತ್ರ ಬಂದು ಆ ಪರ್ಸನ್ ಬಗ್ಗೆ ಮಾತಾಡೋದಾಗಿರಬಹುದು. ಈ ಥರದ್ದೆಲ್ಲ ನಡೀತಾ ಇದೆ ಅವ್ರ ಮನಸ್ಸಲ್ಲಿ. ಇನ್ನು ಕೆಲವೇ ದಿನಗಳಲ್ಲಿ ದಯವಿಟ್ಟು ಹೀಲಾಗಿ, ಇಲ್ಲಿ ಬ್ರೂಮ್ ಬಂದಿರೋದ್ರಿಂದ ನಿಮ್ಮನ್ನ ಒಂದಷ್ಟು ನೀವೇನು ಮಾಡ್ತಾ ಇದ್ದೀರಿ, ಬೇಡದನ್ನೆಲ್ಲ ಮೈಂಡಲ್ಲಿ ತುಂಬಿಕೊಳ್ತಾ ಇದ್ದೀರಿ. ಆಲ್ರೆಡಿ ಈ ಪ್ರೀತಿ ವಿಚಾರದಲ್ಲಿ ಏನು ನಿಮ್ಮ ವ್ಯಕ್ತಿ ಸರಿಯಾದ ನಿರ್ಧಾರಗಳನ್ನ ತಗೊಳ್ತಾ ಇಲ್ಲ. ಈ ಕಡೆ ನಿಮ್ಮ ಪ್ರೀತಿ ಸಂಬಂಧನ ಹಿಂಗೆ ತಗೊಂಡೋಗ್ಬೇಕು ಅನ್ನೋ ಡಿಸೈಡ್ ಕೂಡ ನೀವು ಮಾಡ್ಕೊಳ್ಳೋದಕ್ಕೂ ಆಗ್ತಾ ಇಲ್ಲ. ಈ ಅಡ್ಗೋಡೆ ಮೇಲೆ ದೀಪ ಇಡೋದು ಅಂತ ಹೇಳ್ತಾರಲ್ಲ, ಆ ರೀತಿ ನಿಮ್ಮ ಮನಸ್ಸಾಗೋಗಿದೆ. ನಿಮಗೆ ಕೆಲವೊಂದ್ಸಲ ಡೌಟ್ ಬರ್ತಾ ಇದೆ, ಈ ಸಂಬಂಧ ನಂಗೆ ಇರುತ್ತೋ ಇಲ್ವೋ, ಈ ಸಂಬಂಧ ಸರಿ ಹೋಗುತ್ತೋ ಇಲ್ವೋ. ಇವತ್ತು ಚೆನ್ನಾಗಿ ಮಾತಾಡ್ತೀರಿ, ಬಟ್ ನಾಳೆ ಹೆಂಗೋ ಏನೋ ನಿಮ್ಮ ಮೈಂಡಲ್ಲೇ ಬಂದ್ಬಿಟ್ಟಿರತ್ತದು. ನಾಳೆ ಯಾವ ರೀತಿ ಚೇಂಜ್ ಆಗ್ಬೋದು ನನ್ನ ಪರ್ಸನ್, ಈ ರೀತಿನೇ ಆಗ್ತಾ ಇದೆ. ಸೊ ಇಲ್ಲಿ ನನಗೆ 4 ಆಫ್ ಕಪ್ಸ್ ಬಂದಿರೋದ್ರಿಂದ ಈ ಪ್ರೀತಿ ವಿಚಾರದಲ್ಲಿ ಏರುಪೇರುಗಳು ಜಾಸ್ತಿ ಇದೆ, ಎಮೋಷನ್ಸ್ಗಳಲ್ಲೂ ಕೂಡ ಏರುಪೇರು ಜಾಸ್ತಿ ಇದೆ. ನೀವು ತುಂಬ ಎಮೋಷನ್ ಆಗ್ತಾ ಇದ್ದೀರಿ, ಈ ಸಂಬಂಧನ ತಗೊಂಡು ಹೋಗ್ಬೇಕೋ ಬೇಡ. ಇಲ್ಲಿ ನೋಡ್ತಾ ಇರೋರು ಚೆನ್ನಾಗಿ ಈ ಸಂಬಂಧನ ಚೆನ್ನಾಗಿ ಇಟ್ಕೊಂಡು ಹೋದ್ರೆ ಚೆನ್ನಾಗಿರಬಹುದು. ಇಲ್ಲಿ ನೀವೇ ಎಕ್ಸ್ಟ್ರಾ ಯೋಚನೆಗಳನ್ನ ಮಾಡ್ತೀರಿ ಅಂತನೂ ತೋರಿಸುತ್ತೆ ನನಗೆ. ಯಾಕೆ ಇವ್ರು ಫೋನ್ ರಿಸೀವ್ ಮಾಡಲಿಲ್ಲ, ಯಾಕೆ ಇವ್ರು ಮೆಸೇಜ್ ಮಾಡಲಿಲ್ಲ, ಯಾಕೆ ಇವ್ರು ಇನ್ನೂ ಫೋನ್ ಮಾಡ್ತಾ ಇಲ್ಲ, ಯಾಕೆ ನನ್ನ ಫೋನ್ ರಿಸೀವ್ ಮಾಡೋದಕ್ಕೆ ಲೇಟ್ ಆಯಿತು, ಯಾಕೆ ಇವರು ಮೆಸೇಜ್ ನೋಡಿ ರಿಪ್ಲೈ ಕೊಡ್ತಾ ಇಲ್ಲ, ಇದನ್ನೆಲ್ಲ ನೀವೇ ತಲೆಗೆ ತುಂಬಿಕೊಳ್ತಾ ಇದ್ದೀರಿ. ಯಾಕೆ ಏನು ಗೊತ್ತಾ, ಇವಾಗ ಅದನ್ನು ನಾವು ತಲೆಗೆ ತಗೊಂಡ್ರೆ ಹೆಚ್ಚು ನೋವು ಅದರಿಂದ.
ಅತಿಯಾಗಿ ಯಾಕೆ ತಗೊಳ್ಳೋ ಅವಶ್ಯಕತೆ ಇದೆ ಇದು? ಇಲ್ಲಿ ನನಗೆ ಇಲ್ಲಿ ಕೆಲವೊಂದಷ್ಟು ಫ್ರೆಂಡ್ಸ್ಗಳನ್ನ ನೀವೇ ನೋಡೋದು ಅಥವಾ ಕೆಲವೊಂದು ರಿಲೇಷನ್ಶಿಪ್ಗಳನ್ನ ನೀವೇ ನೋಡೋದು, ಅದು ನಿಮ್ಮ ಪ್ರೀತಿಗೆ ಕಂಪೇರ್ ಮಾಡ್ಕೊಳ್ಳೋದು, ಈ ಥರದ್ದೇ ಆಗ್ತಾ ಇದೆ. ಆ ಕಡೆ ಆ ಪರ್ಸನಿಗೂ ಕೂಡ ಬೇರೆ ರೀತಿ ಮ್ಯಾನಿಪುಲೇಟ್ ಮಾಡ್ತಾ ಇರೋದು, ಬೇರೆಯವ್ರು ಹೋಗಿ ಈ ಥರ ಅಲ್ಲ, ನಿನ್ನ ಬೇರೆ ಲೈಫ್ ಇದೆ, ಈ ಥರ ತುಂಬಾ ತಲೆ ಕೆಡಿಸುವಂಥದ್ದು ನಡೀತಾ ಇದೆ. ಇಲ್ಲಿ ಔಟ್ಕಮ್ ಬಂದು 3 ಆಫ್ ಕಪ್ಸ್ ಬಂದಿರೋದ್ರಿಂದ ಒಂದಷ್ಟು ಸೆಲೆಬ್ರೇಷನ್ಸ್ಗಳು ನನಗೆ ಕ್ಲಾರಿಫೈ ಸಿಗಬೇಕು. ನಾನು ಹಂಗಾಗಿ ಮತ್ತಷ್ಟು ಕಾರ್ಡ್ಗಳನ್ನ ತೆಗಿತಾ ಇದ್ದೀನಿ. ಈ ಪ್ರೀತಿ ಸಂಬಂಧ ಏನಾಗುತ್ತೆ ಅನ್ನೋದು ನನಗೆ ಬೇಕು. ಸೊ ಇಲ್ಲಿ ಏನಾಗ್ತಿದೆ, ಔಟ್ಕಮ್ 3 ಆಫ್ ಕಪ್ಸ್ ಬಂದಿರೋದ್ರಿಂದ ನಿಮ್ಮ ಪರ್ಸನ್ ಎಂಜಾಯ್ ಮಾಡಿಕೊಂಡು ಅವರು ಆರಾಮಾಗಿ ದಿನಗಳನ್ನ ಕಳೀತಾ ಇದ್ದಾರೆ. ನಿಮ್ಮಷ್ಟು ಅವರು ತಲೆ ಕೆಡಿಸ್ಕೊಳ್ತಾ ಇಲ್ಲ, ನೀವು ತುಂಬ ತಲೆ ಕೆಡಿಸ್ಕೊಳ್ತಾ ಇದ್ದೀರಿ. ಈ ಸಂಬಂಧ ಏನಾಗುತ್ತೋ ಏನೋ, ಈ ಸಂಬಂಧದಲ್ಲಿ ನನ್ನನ್ನು ಕೊನೆವರೆಗೂ ಇಟ್ಕೊಳ್ತಾರೋ ಇಲ್ವೋ, ನಾನು ಇರ್ತೀನೋ ಇಲ್ವೋ ಈ ಸಂಬಂಧದಲ್ಲಿ ಅಂತ ಹೇಳಿ. ಸೊ ನನಗೆ ಒಂದಷ್ಟು ಕ್ಲಾರಿಫೈ ಬೇಕಾಗಿತ್ತು ಈ ವಿಚಾರವಾಗಿ. ಯಾರೆಲ್ಲ ನೋಡ್ತಾ ಇದ್ದೀರಲ್ಲ, ಈ ಹಳೆ ಪರ್ಸನ್, ಈ ಈ ಈ ವ್ಯಕ್ತಿ ಬಗ್ಗೆ ಏನು ನೋಡ್ತಾ ಇದ್ದೀರಿ, ಈ ವ್ಯಕ್ತಿ ಜೊತೆಗಿದ್ದರೆ ನೀವು ಸಂಪೂರ್ಣವಾಗಿ ಹೇಳ್ತಾ ಇದ್ದೀನಿ, ಏರುಪೇರುಗಳೇ ಜಾಸ್ತಿ. ನಿಮ್ಮ ಲೈಫಲ್ಲಿ ಹೊಸ ಪ್ರೀತಿ, ಹೊಸ ರಿಲೇಷನ್ಶಿಪ್ ಬರೋದಿದೆ. ಸೊ ಹಾಗಾಗಿ ಇಲ್ಲಿ ನೋಡಿ, ಬರೀ ನೆಗೆಟಿವೇ ತೋರಿಸಿದೆ ನನಗೆ. ಏಕೆಂದರೆ ನಿಮ್ಮ ಪರ್ಸನ್ ಥರ್ಡ್ ಪರ್ಸನ್ ಜೊತೆಗೂ ಎಂಜಾಯ್ ಮಾಡ್ಕೊಂಡು ಆರಾಮಾಗಿದ್ದಾರೆ. ನೀವಿನ್ನೂ ಆ ಆ ಆ ಕೆಟ್ಟ ವಿಚಾರಗಳನ್ನ, ಆ ಕೆಟ್ಟ ಅನುಭವಗಳನ್ನ, ಅವ್ರ ಜೊತೆ ಕಳೆದಿದ್ದ ಕ್ಷಣಗಳನ್ನ, ಅವರು ನಿಮ್ಮನ್ನ ಮಾತಾಡಿ ಮರಳು ಮಾಡೋದು ಅಂತ ಹೇಳ್ತಾರಲ್ಲ, ಅದನ್ನಿನ್ನೂ ನಿಮ್ಮ ತಲೆಯಲ್ಲೇ ಕೂತ್ಕೊಂಡಿದ್ದೀರಾ, ಇಟ್ಕೊಂಡು ಕೂತ್ಕೊಂಡಿದ್ದೀರಾ. ಬಟ್ ಆದರೆ ನಿಮ್ಮ ಪರ್ಸನ್ ಅದರಿಂದ ಮುಂದೆ ಹೋಗಿದ್ದಾರೆ. ಯಾರೆಲ್ಲ ಮದುವೆ ವಿಚಾರವಾಗಿ ಏನಾದರೂ ನೋಡ್ತಾ ಇದ್ರಿ ಅಥವಾ ಒಂಟಿ ಅನ್ನಿಸ್ತು ಮತ್ತೆ ನನ್ನ ಲೈಫ್ ಏನು ಅಂತ ಏನಾದರೂ ಅಂದ್ಕೊಂಡು ಈ ರೀಡಿಂಗ್ನ ನೋಡ್ತಾ ಇದ್ದೀರಿ, ನಿಮ್ಮ ಲೈಫಲ್ಲಿ ಇಲ್ಲಿ ನೋಡಿ ಕಪ್ಸ್ ಬಂದಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೊಸದೊಂದು ಸಂಬಂಧ ಹುಡ್ಕೊಂಡು ಬರುವಂಥ ಸಾಧ್ಯತೆ ಇದೆ. ಇಲ್ಲಿ ನನಗೆ ಯಾವಾಗಲೂ ಏಸ್ ಪೇಜಸ್ಗಳೇ ಬಂದಿರೋದ್ರಿಂದ ಹೊಸ ಲವ್ ಲೈಫ್ ಬರುವಂಥ ಸಮಯ ಆಗಿದೆ. ಸೊ ಹಾಗಾಗಿ ಇದರಿಂದ ನೀವು ಸಿಕ್ಕಾಪಟ್ಟೆ ನೋವು ಪಡ್ತಾ ಇದ್ದೀರಿ ಅಂತಲೂ ತೋರಿಸ್ತಾ ಇದೆ. ಈ ಪ್ರೀತಿಯಲ್ಲಿ ನೀವೇನಾದರೂ ಈಗ ಆ ವ್ಯಕ್ತಿ ಜೊತೆಗೆ ಮಾತಾಡೋದಕ್ಕೆ ಹೋದರೆ ಒಂದಿನ ಚೆನ್ನಾಗಿರೋದು, ಒಂದಿನ ಅಳೋದು, ಒಂದಿನ ಸುತ್ತಾಡೋದು, ಒಂದಿನ ಅದು ಹೇಗೆ ಅನ್ಸುತ್ತೆ ಅಂತ ಹೇಳಿದ್ರೆ ನಮ್ಮನ್ನು ಯೂಸ್ ಮಾಡ್ಕೊಂಡು ಬಿಟ್ರೇನೋ ಅನ್ನಂಗೆ ಆಗ್ಬಿಡುತ್ತೆ. ಅವರ ಅವಶ್ಯಕತೆಗೆ ನಿಮ್ಮನ್ನು ಬಳಸ್ಕೊಳ್ತಾರೆ. ದಯವಿಟ್ಟು ಇದನ್ನು ಬಿಟ್ಟು ಒಂದಷ್ಟು ದಿನಗಳ ಕಾಲ ಹೀಲಾಗಿ ನಿಮ್ಮ ಲೈಫಲ್ಲಿ ಹೊಸದೊಂದು ಜೀವನ ಬರೋದಿದೆ.
ಹೊಸ ಲೈಫ್, ಹೊಸ ತಿರುವು ನಿಮ್ಮ ಲೈಫಲ್ಲಿದೆ ಅಂತ ಹೇಳಬಹುದು. ಅದರಿಂದ ನಿಮಗೆ ಒಂದಷ್ಟು ಸಮಾಧಾನ ಆಗಿರಬಹುದು, ಅದರಿಂದ ನಿಮ್ಮ ಕೆಲಸಗಳಾಗೋದು ಇರಬಹುದು, ಅದರಿಂದ ಈ ಹಿಂದೆ ಪಟ್ಟಿರೋ ನೋವುಗಳನ್ನ ಮುಂದೆ ಪಡೋದಿಲ್ಲ ಅನ್ನೋದು ಬರ್ತಾ ಇದೆ. ಅದ್ಭುತವಾದ ಒಂದು ಸಂಬಂಧ ನಿಮ್ಮ ಜೀವನದಲ್ಲಿ ಒಂದು ಬೆಳಕು ಬರುವಂಥದ್ದು ಸಾಧ್ಯತೆ ಅತಿ ಹೆಚ್ಚಾಗಿ ಕಾಣ್ತಾ ಇದೆ ಇಲ್ಲಿ. ದಯವಿಟ್ಟು ಈ ವ್ಯಕ್ತಿನ ಬಿಟ್ಬಿಡಿ. ಈ ವ್ಯಕ್ತಿನ ಬಿಡೋದ್ರಿಂದ ನಿಮಗೆ ಒಂದು ದೊಡ್ಡ ರಿಲೀಫ್, ದೊಡ್ಡ ತಿರುವೇ ನಿಮ್ಮ ಲೈಫಲ್ಲಿ ಬರುತ್ತೆ ಅಂತ ಹೇಳಬಹುದು. ನನ್ನ ಜೀವನ ಈ ವ್ಯಕ್ತಿ ಬಿಟ್ಟರೆ ಏನೂ ಇಲ್ಲ ಅನ್ನೋದು ನಿಮ್ಮ ಡಿಸೈಡ್ ಆಗೋಗಿದೆ. ಈಗ ಆಲ್ರೆಡಿ ಡಿಪ್ರೆಷನ್ಗೊಳಗಾಗಿದ್ದೀರಿ, ಒಂಟಿಯಾಗಿರೋದು ಕೂತಿದ್ದೀರಿ, ಭಯ ಭಯ ಶುರುವಾಗಿದೆ, ಏನಾಗುತ್ತೋ ಏನೋ ಅಂತ ಹೇಳಿ. ದಯವಿಟ್ಟು ಈ ವ್ಯಕ್ತಿನ ತಲೆಯಿಂದ ತೆಗೆದು ಹಾಕಿದರೆ ಹೊಸದೊಂದು ಬೆಳಕು ನಿಮ್ಮ ಲೈಫಲ್ಲಿ ಬರೋದಿದೆ ಅಂತ ಹೇಳಿ ತೋರಿಸ್ತಾ ಇದೆ. ಮುಂದಿನ 3 ತಿಂಗಳ ಭವಿಷ್ಯ, 3 ತಿಂಗಳಲ್ಲೇ ಹೊಸದೊಂದು ಲೈಫ್ ನಿಮ್ಮ ಜೀವನಕ್ಕೆ ಬರೋದಿದೆ ಅಂತ ಹೇಳಿ ತೋರಿಸ್ತಾ ಇದೆ. ಸೊ ಇದು ಇವತ್ತಿನ ಫಸ್ಟ್ ಕಾರ್ಡ್ ರೀಡಿಂಗ್ ಆಗಿತ್ತು. ಯಾರೆಲ್ಲ ಸೆಕೆಂಡ್ ಸ್ಟೋನ್ ಇರುವ ಕಾರ್ಡ್, ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಿ, ಅವರ ರೀಡಿಂಗ್ ಏನಾಗಿದೆ ನೋಡೋಣ. ಯಾರೆಲ್ಲ ಈ ಸ್ಟೋನ್ ಇರುವ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಿಮ್ಮ ಪರ್ಸನ್ ಹೆಸರನ್ನ 3 ಬಾರಿ ಹೇಳ್ತಾ ಇದೊಂದು ರೀಡಿಂಗ್ನ ನೋಡಿ. ಓಕೆ, ನಿಮ್ಮ ಪರ್ಸನ್ ಹೆಸರನ್ನ 3 ಬಾರಿ ಹೇಳ್ತಾ ಈ ಒಂದು ರೀಡಿಂಗ್ನ ನೀವು ನೋಡಬೇಕಾಗತ್ತೆ. ಓಕೆ, ನನಗೆ ಬೇಕಾದರೆ ಕ್ಲಾರಿಫೈಗೆ ಮತ್ತಷ್ಟು ಕಾರ್ಡ್ಗಳನ್ನ ನಾನು ತೆಗಿತೀನಿ. The devil card ಬರ್ತಿದೆ, ಟೂ ಆಫ್ ವಾಂಡ್ಸ್ ಬರ್ತಾ ಇದೆ. ನಿಮ್ಮ ಪ್ರೀತಿಯಲ್ಲಿ ಒಂದು ಕೆಟ್ಟ ಕಣ್ಣು ಎಂಟ್ರಿ ಆಗಿದೆ ಅಂತ ತೋರಿಸ್ತಾ ಇದೆ ಇಲ್ಲಿ ನನಗೆ. ಈ ಡೆವಿಲ್ ಕಾರ್ಡ್ ಫಸ್ಟ್ ಕಾರ್ಡ್ ಆಗಿರೋದ್ರಿಂದ ನಿಮ್ಮ ಪ್ರೀತಿಯ ಜೀವನ ನನಗೆ ಅಷ್ಟು ಸರಿಯಾಗಿ ಕಾಣ್ತಾ ಇಲ್ಲ. ಈಗಾಗಲೇ ನಿಮಗೆ ಗೊತ್ತಿದೆ ನಿಮ್ಮ ಪ್ರೀತಿ ವಿಚಾರದಲ್ಲಿ ಯಾರೋ ಒಬ್ಬರು ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳಿ. ಅದೇ ವಿಚಾರವಾಗಿ ಮಾತುಕತೆಗಳು ನಡೆದಿದೆ. ಈ ವಿಚಾರವಾಗಿ ನೀವು ಡೈರೆಕ್ಟಾಗಿ ನಿಮ್ಮ ಪರ್ಸನ್ನ ನೀವು ಕೇಳಿದಿರಿ, ನೀವು ಅವ್ರನ್ನ ಬಿಡೋದಕ್ಕಾಗಲ್ವಾ, ನೀವು ಅವ್ರನ್ನ ಮಾತಾಡೋದು ಬಿಡೋದಕ್ಕಾಗಲ್ವಾ, ಈ ಥರದ್ದೆಲ್ಲ ಕೇಳಿದಿರಿ. ಸೊ ಇಲ್ಲಿ ನೋಡಿ, ಒಬ್ಬ ಪ್ರೇಮಿಗಳು ಚೆನ್ನಾಗಿರೋದು, ಫ್ರೂಟ್ಫುಲ್, ಒಳ್ಳೆ ಜೀವನ ನಡೀತಾ ಇತ್ತು. ಬಟ್ ಆದರೆ ಇಲ್ಲಿ ಹಾವಿದೆ. ಹಾವು ಬಂದಾಗ ಏನಾಗುತ್ತೆ ಅಂದರೆ ಯಾವುದೋ ಒಂದು ಕೆಟ್ಟ ಸಂಬಂಧ ಎಂಟ್ರಿ ಆಗಿದೆ ಜೀವನದಲ್ಲಿ ಅಂತ.
ಚೆನ್ನಾಗಿರೋ ಪ್ರೀತಿನೇ ಇದು, ಚೆನ್ನಾಗಿದ್ದಿದ್ದ ಪ್ರೀತಿನೇ ಇದು, ನಿಮ್ಮನ್ನ ಜೊತೆ ಆಗೋದಕ್ಕೆ ಅದು ಬಿಡ್ತಾ ಇಲ್ಲ. ಸೊ ಇಲ್ಲಿ ಟೂ ಆಫ್ ವಾಂಡ್ಸ್ ಬಂದಿರೋದ್ರಿಂದ ನಿಮ್ಗೊಂದಷ್ಟು ಡಿಪ್ರೆಷನ್ಗೆ ಹೋಗಿದ್ರಿ, ಕನ್ಫ್ಯೂಷನ್ ಮೈಂಡಲ್ಲೂ ಇದ್ದೀರಿ, ಈ ಸಂಬಂಧ ಮುಂದುವರ್ಸ್ಕೊಂಡು ಹೋಗ್ಬೇಕಾ ಬೇಡವಾ ಅಂತ ಹೇಳಿ. ಸೊ ಇಲ್ಲಿ ಫೈವ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಎಷ್ಟೋ ಸಲ ನೀವಿಬ್ರು ಮಾತಾಡ್ಕೊಂಡಿದ್ರಿ, ತುಂಬ ಜಗಳಗಳಾಗಿದೆ ಈ ವಿಚಾರವಾಗಿ, ಇದು ಸರಿನೇ ಹೋಗಲ್ವೇನೋ ಅನ್ನೋ ಥರನೇ ಇದೆ. ನಿಮ್ಮ ಪರ್ಸನ್ ಎಷ್ಟೋ ದಿನಗಳ ಕಾಲ ನಿಮ್ಮಿಂದ ಮಾತು ಬಿಟ್ಟಿರೋದಾಗಿರಬಹುದು, ಈ ಹಿಂದೆ ನಿಮ್ಮನ್ನ ಮಾತು ಬಿಡೋದಾಗಿರ್ಬೋದು, ಆ ಥರದ್ದು ಮಾಡ್ತಾ ಇರಲಿಲ್ಲ. ಬಿಟ್ರು ಜಗಳ ಆಗಿ ಹೋದ್ರೂ 1 ಆರ್ 2 ಡೇಸಲ್ಲಿ ಅದು ರೀಕನೆಕ್ಟ್ ಆಗ್ತಿತ್ತು. ಬಟ್ ಈಗ ನಿಮ್ಮಿಂದ ಮಾತಾಡದೆ ಇರೋದೇ ಒಂದು ಉತ್ತಮ ಅನ್ನೋದ ಥರ ಬಂದಿದೆ. ಇದರಿಂದ ನೀವು ಮಾನಸಿಕವಾಗಿ ಕುಗ್ಗಿ ಹೋಗಿದ್ರಿ, ಈ ಸಂಬಂಧ ಹಾಳಾಗ್ತಿದೆ. ಸೊ ಓಕೆ, ಈ ಸಂಬಂಧದ ವಿಚಾರವಾಗಿ ಜೂನ್ ಮತ್ತು ಜುಲೈವರೆಗೂ ಒಂದಷ್ಟು ಜಗಳಗಳು, ಒಂದಷ್ಟು ಡಿಪ್ರೆಷನ್ಗಳು ಇದು ಎಲ್ಲ ನಡೆಯುವಂಥ ಸಾಧ್ಯತೆ ಇದೆ. So outcome the world card ಬಂದಿರೋದ್ರಿಂದ ಮೇಜರ್ ಆಗಿ ನಾನು ಕ್ಲಾರಿಫೈಗೆ ಇನ್ನೊಂದಷ್ಟು ಕಾರ್ಡ್ಗಳನ್ನ ನಿಮಗೆ ತೆಗಿಬೇಕಾಯ್ತು. ಔಟ್ಕಮ್ ವರ್ಲ್ಡ್ ಕಾರ್ಡ್ ಬಂದಿರೋದ್ರಿಂದ, ಕಿಂಗ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ, ಸಿಕ್ಸ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ನಿಮ್ಮ ಪರ್ಸನ್ ನಂತರ 3 ತಿಂಗಳ ನಂತರ ಚೇಂಜ್ ಆಗುವ ಸಾಧ್ಯತೆ ಇದೆ, ಅವ್ರಿಗೆ ರಿಯಲೈಸ್ ಆಗೋ ಸಾಧ್ಯತೆ ಇದೆ. ಆ್ಯಕ್ಚುಲಿಗೆ ನಿಮ್ಮ ಪರ್ಸನ್ ನಿಮ್ಮನ್ನು ಮೋಸ ಮಾಡಬೇಕು ಅಂತ ಏನೂ ಇಲ್ಲ. ಇಲ್ಲಿ ಒಂದು ಥರ್ಡ್ ಪರ್ಸನ್ ಎಂಟ್ರಿ ಆಗಿರೋದು, ಒಂದು ವಿಷಕಾರಿ ಸಂಬಂಧದ ಹಿಂದೆ ಹೋಗಿರೋದು, ಇನ್ನೊಂದು ಇಲ್ಲಿ ಡೆತ್ ಕಾರ್ಡ್ ಬಂದಿರೋದ್ರಿಂದ ಈ ಸಂಬಂಧ ಜಾಸ್ತಿ ದಿವಸ ಇರೋದೂ ಇಲ್ಲ, ಮುಗಿದು ಹೋಗುತ್ತೆ. ಸೊ ಆಗಸ್ಟ್ ನಂತರ ಅಥವಾ ಮೂರನೆಯ ತಿಂಗಳ ನಂತರ ನಿಮ್ಮ ಲವ್ ಲೈಫ್ ಇನ್ನೂ ಚೆನ್ನಾಗಾಗುವಂಥದ್ದಿದೆ. ಒಂದು ಸರಿಯಾದ ನಿರ್ಧಾರ ತಗೊಳ್ತಾರೆ. ಕಿಂಗ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ನಿಮ್ಮ ಪರ್ಸನ್ಗೆ ಅರಿವಾಗತ್ತೆ. ನೀವು ಅವ್ರನ್ನ ಒಂದಷ್ಟು ತಿಂಗಳುಗಳ ಕಾಲ ಈ ಥರ್ಡ್ ಪರ್ಸನ್ ಜೊತೆಗೆ ಹೋಗ್ಬಿಡ್ತಾರಾ, ಮತ್ತೆ ಬರೋದಿಲ್ವಾ, ಈ ಥರದ್ದೆಲ್ಲ ಮಾತಾಡೋದಕ್ಕಿಂತ ನೀವೇನು ಮಾಡ್ತಿದ್ದೀರಾ, ನೀವು ನಿಮ್ಮ ಪರ್ಸನ್ನ ಪದೇ ಪದೇ ಫೋನ್ ಮಾಡೋದು, ಬ್ಯುಸಿಯಾಗಿದೆ ಅನ್ನೋದು, ನೀವೆಲ್ಲಿದ್ದೀರಾ ಅಂತ ಕೇಳೋದು, ಇಷ್ಟು ಪ್ರಶ್ನೆಗಳು ಮಾಡ್ತಾ ಇರೋದ್ರಿಂದ ಏನಾಗ್ತಿದೆ, ನಿಮ್ಮ ಪರ್ಸನ್ ಮತ್ತು ಥರ್ಡ್ ಪಾರ್ಟಿ ಏನಿದೆ ಇನ್ನೂ ಸ್ಟ್ರಾಂಗ್ ಆಗ್ತಾ ಇದ್ದಾರೆ. ನೀವು ಒಂದಷ್ಟು ತಿಂಗಳುಗಳ ಕಾಲ ಈ ಪ್ರೀತಿನ ಡಿಸ್ಕನೆಕ್ಟ್ ಮಾಡೋದೇ ಉತ್ತಮ. ಯಾಕೆ ಅಂದರೆ ನಿಮ್ಮ ಪರ್ಸನ್ ಸರಿಯಾದ ನಿರ್ಧಾರ ತಗೊಂಡು ಒಂದು ಒಳ್ಳೆಯ ನಿರ್ಧಾರದಲ್ಲಿ ಯಾರ ವಿಚಾರದಲ್ಲಿ ತೂಕವಾಗಿ ಇರಬೇಕು, ನಿಮ್ಮ ಸಂಬಂಧ ಎಷ್ಟು ತೂಕದ್ದು ಅಂತ ಹೇಳಿ, ಈ ಪ್ರೀತಿಗೆ ಎಷ್ಟು ವೇಟೇಜ್ ಇದೆ ಅನ್ನೋ ಅರಿವು ಅವ್ರಿಗೆ ಆಗತ್ತೆ. ಅವ್ರಿಗೆ ನಂತರ 3 ತಿಂಗಳ ನಂತರ ಒಂದು ಸರಿಯಾದ ನಿರ್ಧಾರಗಳನ್ನ ತಗೊಂಡು ಅವರು ನಿಮ್ಮ ಜೊತೆ ಬರ್ತಾರೆ ಅಂತಾನೆ ತೋರಿಸ್ತಾ ಇದೆ. ಇಲ್ಲಿ ಒಂದು ಒಳ್ಳೆ ಸೆಲೆಬ್ರೇಷನ್ ಇದೆ.
ಒಂದು ಸರಿಯಾದ ನಿರ್ಧಾರಗಳನ್ನ ತಗೊಂಡು ನಿಮ್ಮ ಜೊತೆಗಿರ್ತಾರೆ. ಲವ್ ಲೈಫಲ್ಲಿ ಮದುವೆ ವಿಚಾರವಾಗಿ ಯಾರಾದರೂ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಆಗತ್ತೆ. ಬಟ್ ಆದರೆ ನೀವೇನು ಮಾಡ್ಬೇಕಂತ ಹೇಳಿದ್ರೆ ಒಂದಷ್ಟು ತಿಂಗಳುಗಳ ಕಾಲ ಸೈಲೆಂಟ್ ಆಗಿರಿ. ಏಕೆಂದರೆ ಇಲ್ಲಿ ಡೆತ್ ಕಾರ್ಡ್ ಬಂದಿರೋದ್ರಿಂದ ಈ ಸಂಬಂಧಗಳೇ ಅಂತ್ಯ ಕಾಣುತ್ತೆ. ಡೆತ್ ಅಂದ ತಕ್ಷಣನೇ ಹೆದರ್ಕೋಬೇಡಿ. ಆ್ಯಕ್ಚುಲಾಗಿ ಡೆತ್ ಇದು ಒಂದು ವಿಚಾರ ಎಂಡ್ ಆಗಿ ಮತ್ತೊಂದು ವಿಚಾರ ಓಪನ್ ಆಗೋದು, ಓಕೆನಾ? ಒಂದು ವಿಚಾರ ಎಂಡ್ ಅಂತ ಹೇಳಿದ್ರೆ ನನಗಿಲ್ಲಿ ಡೆವಿಲ್ ಕಾರ್ಡ್ ತೋರಿಸಿದೆ, ಟೂ ಆಫ್ ಇದು ತೋರಿಸಿದೆ, ಫೈವ್ ಆಫ್ ಪೆಂಟಿಕಲ್ಸ್ ತೋರಿಸಿದೆ. ನಿಮ್ಮಿಬ್ಬರು ಏನು ಜಗಳಗಳು ಕಿಟಿಕಿಟಿಗಳು ಏನು ನಡೀತಿದೆಯಲ್ವಾ, ಅದರಿಂದ ಒಂದಷ್ಟು ಹೀಲಾಗಿ ನಿಮ್ಮ ಪರ್ಸನ್ ನಿಮ್ಮೊಟ್ಟಿಗೆ ಚೆನ್ನಾಗಿರೋದಕ್ಕೆ ಶುರು ಮಾಡ್ತಾರೆ. ಅವರನ್ನು ಅವರಾಗಿ ಇರೋದಕ್ಕೆ ಬಿಟ್ಬಿಡಿ. ನೀವು ಪದೇ ಪದೇ ಕ್ವಶನ್ಸ್ ಮಾಡ್ತಾ ಇರೋದ್ರಿಂದ ಏನಾಗ್ತಿದೆ, ಅವ್ರಿಗೆ ಅಲ್ಲೇ ಬಾಂಡಿಂಗ್ ಚೆನ್ನಾಗಿ ಮಾಡ್ಕೊಳ್ತಾ ಇದ್ದಾರೆ. ಸೊ ಇದರಿಂದ ಒಂದಷ್ಟು ತಿಂಗಳುಗಳ ಕಾಲ ನೀವು ಸೈಲೆಂಟ್ ಆಗಿರೋದು, ಈ ಪ್ರೀತಿನೇ ಈ ಸಂಬಂಧನೇ ಡಿಸ್ಕನೆಕ್ಟ್ ಆಯಿತು ಅನ್ನೋ ರೀತಿಯಲ್ಲೇ ಇರೋದು ತುಂಬ ಉತ್ತಮ. ಏಕೆಂದರೆ ಮುಂದಿನ ಇದರಲ್ಲಿ ದಿನಗಳಲ್ಲಿ ತಿಂಗಳುಗಳಲ್ಲಿ ನಿಮ್ಮ ಪರ್ಸನ್ಗೆ ಅರಿವಾಗೋದಿದೆ. ಯಾರೆಲ್ಲ ಲವ್ ಲೈಫಲ್ಲಿ ಮದುವೆ ವಿಚಾರವಾಗಿ ನೋಡ್ತಾ ಇದ್ದೀರಿ, ಖಂಡಿತವಾಗ್ಲೂ ಆಗುತ್ತೆ. ಸರಿಯಾದ ನಿರ್ಧಾರ ತಗೊಳ್ಳೋದಕ್ಕೆ ಬಿಟ್ಬಿಡಿ. ಇಲ್ಲ ನಾನು ಈ ರೀಡಿಂಗ್ ನೋಡಿನೂ ಕೂಡ ಇನ್ನೂ ಕಿಟಿಕಿಟಿ ಮಾಡ್ತೀನಿ, ಬರೀ ಅವ್ರ ಬಗ್ಗೆನೇ ನೆನ್ಪು ಮಾಡ್ಕೊಳ್ತಾ ಇರ್ತೀನಿ, ಅವ್ರ ಹಾಗೂ ಹೋಗುಗಳನ್ನ ಮತ್ತು ಥರ್ಡ್ ಪರ್ಸನ್ ಜೊತೆಗೆ ಎಲ್ಲಿಗೆ ಹೋಗ್ತಾರೆ ಎಲ್ಲಿಗೆ ಬರ್ತಾರೆ ಮಾತಾಡ್ತಾ ಇದ್ದಾರೆ ಇಲ್ವಾ ಇದ್ರ ಬಗ್ಗೆನೇ ತಲೆ ಕೆಡ್ಸ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಈ ಸಂಬಂಧ ಹೀಲ್ ಆಗಲ್ಲ. ಒಂದಷ್ಟು ದಿನಗಳ ಕಾಲ ಇದು ಈ ಪ್ರೀತಿ ಡಿಸ್ಕನೆಕ್ಟ್ ಆಯಿತು ಅನ್ನೋ ಥರನೇ ಇದ್ದುಬಿಡಿ. ಆ್ಯಕ್ಚುಲಾಗಿ ನಾನು ಪ್ರತಿದಿನದ ಎನರ್ಜಿ ಆಗಿರಬಹುದು ಎಲ್ಲನೂ ಕೂಡ ನಾನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಮ ಪರ್ಸನ್ ಎನರ್ಜಿ ಹೇಗಿದೆ ಏನು ಅಂತ ಹೇಳಿ. ಸೊ ಅದರಲ್ಲಿ ನಿಮಗೆ ಒಂದಷ್ಟು ಸಮಾಧಾನ ಸಿಗಬಹುದು. ನಿಮ್ಮ ಸಮಾಧಾನಕ್ಕೋಸ್ಕರನೇ ನಾನು ಹೇಳೋದಕ್ಕಾಗಲ್ಲ. ನನಗಿಲ್ಲಿ ಪಾಸಿಟಿವ್ ಬಂದರೆ ಪಾಸಿಟಿವ್ನೇ ಹೇಳ್ತೀನಿ, ನೆಗೆಟಿವ್ ಬಂದರೆ ನೆಗೆಟಿವ್ನೇ ಹೇಳ್ತೀನಿ. ಆಬ್ವಿಯಸ್ಲಿ ರೆಸೊನೇಟ್ ಆಗುತ್ತಾ ಅಂತ ಹೇಳಿದ್ರೆ ಇದು ನಿಮಗೆ ಅನುಭವಕ್ಕೆ ಬಿಟ್ಟಿದ್ದು. ಯಾಕೆ ಅಂದರೆ 100% ಆಗತ್ತೆ. ಇನ್ನು 1% ಏನಾಗುತ್ತೆ ಅಂದರೆ ನೀವು individual personal tarot reading session ತಗೊಂಡಾಗ ನಿಮ್ಮ ಸಂಬಂಧದಲ್ಲಿ ಏನಾಗ್ತಿದೆ ಅಂತ ಹೇಳಿ ನಾವು ಖಂಡಿತವಾಗ್ಲೂ ಹೇಳಬಹುದು. ಇದರಲ್ಲಿ ಕೂಡ ರೆಸೊನೇಟ್ ಆಗತ್ತೆ, ನೀವೇ ಅಬ್ಸರ್ವ್ ಮಾಡಿ ನೋಡ್ಬೋದು ಅಂತ ಹೇಳ್ತಾ ನಾನು ಈ ಒಂದು ರೀಡಿಂಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತಷ್ಟು ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.